ಲೇ ಬಾಣ, ಅವರಿಬ್ರು ಓರರು ಓರಲ್ಲ ಬಿಡ, ನೀನು ನಾನು ಚೆನ್ನಾಗಿಡೋಣ ಬಿರಲೇ. ಇಲ್ಲ ಬಿಡು ಬಾನು, ನಂಗೆ ಅಡುಮಾನ ಆಯೋತಪ್ಪ. ಶಿವಪ್ಪ ತಾತನು ನಮ್ಮ ಅಜ್ಜಿ ಇಂಥ ಕೆಟ್ಟ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅಲ್ಲ, ಓರ ಬಿಟ್ಟವ್ರಲ್ಲ, ಯಾಕೆ ಓರರು ಅನ್ನೋದೇ ನಂಗೆ ತಿಳಿತಾ ಇಲ್ಲ ಬಾನು. ಎಂತ ಮೋಸ ಮಾಡಿದೆ ನಿಮ್ ಶಿವಪ್ಪ ತಾತನು ನಮ್ ಜಯಮ್ಮಜ್ಜಿಗ. ಅಯ್ಯೋ ಬಾನು, ನಂಗಂತೂ ಬೇಡ ಆಗುತ್ತದಪ್ಪ. ಎಲ್ಲನೋ ಕಲಿವು. ಇನ್ಮೇಲೆ ನಿನ್ ಜೊತೆಗೆ ನಾನು ಮಾತಾಡಲ್ಲ, ನನ್ ಜೊತೆಗೆ ನೀನ್ ಮಾತಾಡ್ಬರಲ್ಲ. ಲೇ ಮುಲ್ಲೆ, ಹಂಗೆಲ್ಲ ಹೇಳರಲ್ಲೇ ನಿನ್ಲೆ. ನಾನು ಮುಳ್ಳು ತಕೊಬ್ಬಳೆ ನೋವಾಗುತ್ತದಲ್ಲ ನೀನ್ ಹಿಂಗೆಲ್ಲ ಹೇಳಿದ್ರೆ. ಅಯ್ಯೋ, ಇವ್ರು ಪಾಚಿಲ್ಲ ಹೋಗು. ಅವರಿಬ್ರು ಓರಾಗವ್ರೆ ಅಂತ ಹೇಳ್ತಾರೆ, ಇವರಿಬ್ರು ನೋರಂಗೆ. ಹ್ಞೂ, ಹೆಂಗೆ ಮಾತಾಡ್ತಾವ್ರೆ? ಲೇ, ಅವರಿಬ್ರು ಓರಾಗಿತ್ತವ್ರಂತ. ತೂ, ಹೇಳಿದ್ದೆ ಯಾವರ ಕಲಿನ ಅಮ್ಮ ಚಪಾತಿ ಅಂತ. ನೀನು ಯಾಕೆ ಹಿಂಗೆಲ್ಲ ಮಾತಾಡ್ತೀಯ?
ಲೇ ಮುರ್ಲೆ, ಲೇ.
ಅಯ್ಯಯ್ಯೋ, ನಮ್ ಜಯಮ್ಮ ಬಿಲ್ಲವನ ಅನ್ಸುತ್ತೆ ಹೇಳಿಲ್ವಾ? ಶಿವಪ್ಪ ತಾತನು ದಯಮ್ಮನು ಓರಾಗವ್ರೆ ಅಂತ. ಅಯ್ಯ, ನಿಮ್ ಬಾಯಿಗೆ ಇತ್ತಾಕ ದಯಮ್ಮ ಇಲ್ಲ ಅವಳಲ್ಲೋ. ಇವೆ ನಿಮ್ಮ ಕೈ ಬಿಡ್ಕುನ ಕೆಡ ತಕೊಂಡ್ ದಡ ಬಡವರ್ಕು ಬರೀತಲ್ಲಿದೆ. ಓ ದೇಮ, ಬೈ ಬೈಲೆ.
ಲೇ, ಮನೆ ಹತ್ರ ಇರೋ ಅಂದ್ರೆ ಇರೋದೇ ಇಲ್ಲಲ್ಲಮ್ಮ ಇವನು. ಬಾರ ಇಲ್ಲಿ.
ಮಾ, ಬಾ ಮೈಲ ಒಯ್ಯ.
ಅಲ್ಲ, ರೇಷನ್ ಕೊಡ್ತಾ ಇದ್ರು ಸೊಸೈಟಿಗ, ಈಸ್ಕೊಂಬರಪಟ್ಟಿಗೆ ಲೇಟ್ ಆಗೋಯ್ತು. ಏನು ಕೀವು, ಈ ಸುತ್ತಮುತ್ತ ಊರುಗಳವರೆಲ್ಲ ಈ ಊರು ಸೊಸೈಟಿಗೆ ಬರೋದಲ್ಲ. ಇಷ್ಟೊತ್ತಾಯ್ತು, ಮನೆ ಹತ್ರ ಇರ ಅಂತ ನಾನಂದ್ರೆ ತಿಂದಿ ತಟ್ಟೆನೂ ಅಲ್ಲೇ ಬಾಕ್ಲಾಗ ಬಿಸಾಕ್ಬಿಟ್ಟು ಬಂದಿದ್ಯಲ್ಲೋ. ಅದ್ರ ಅವ್ನು ಬಾಯ್ ತಕೊಂಡು ನಿಂತಿರೋದು ಯಾಕೋ? ಏನಾಯ್ತು?
ಅತ್ತೆ.
ಏನ?
ಅಂತದಿ ಹೇಳಿದ್ದು ನೀನು ಶಿವಪ್ಪ ತಾತನು ಓರಾಗಿದ್ರಂತೆ.
ಏನೇನು?
ನೀನು ಶಿವಪ್ಪ ತಾತನು ಚಾನ್ ಬೋಗುಡ್ ತಾತನು ಓರಾಗಿದ್ರಂತೆ.
ಯಾನನ್ ಸೌತಿ ಅಂದಿದ್ದು?
ಅಯ್ಯಯ್ಯೋ ದಯಮ್ಮ, ನಮ್ ಲಮ್ಮನ ಹೇಳಿಲ್ಲಂತೆ ಈ ಹುಡುಗ.
ಅಯ್ಯ, ಅವಳು ಬಾಯಕ ಉಳುಗು ಬೀಳ. ಯಾವತ್ತು ಆ ಯಪ್ಪು ನನ್ನ ಕಣ್ಣೆತ್ತಿ ನೋಡ್ದನಲ್ಲ, ನಮ್ಮ ಅಣ್ಣಕಿನ್ನ ಹೆಚ್ಚಾಗಿ ಭಾವಿಸ್ತೀನಿ. ದೇವರಂತ ಮನುಷ್ಯನು ಇಲ್ದಿದ್ದೆಲ್ಲ ಹೇಳಲ್ಲ. ನಾನು ಸೌತಿ ಅವಳಿಗೆ ಬಿಡ್ತೀನ ನಾನು? ಲೇ, ಯಾರು ಕೂಡ ನಂದಿದ್ದು?
ನಾನು ಕುರ ಬಾನು ಕುರ ಅಲ್ಲ, ನಾನು ಬಾನುನ ಹೆಂಗಲ್ಲಿಡ ಹಂಗೆ ಬೈಬಿಟ್ಟಿದ್ದೀನಿ ನಮ್ಮ ಪಾಪ ನನ್ನ ದೊಡ್ಡನ.
ಅವಳೇ ನಮ್ಮ ಮನೆಗೆ ಅವಳು?
ಅವಳೆ ಅವಳೆ.
ಹೋಗ್, ಸರಿಯಾಗಿ ಪೂಜೆ ಮಾಡ್ತೀನಿ ನೋಡು.
ಲೇ ಬಾನು, ಬರ ಓನ, ಏನ್ ಮಾತಾಡ್ತಾನೆ ನೋಡೋಣ. ಏ ನರಿಯ ನರಿಯ, ಏ ನಾನು ಬರ್ತೀನಿ
ಮೌ ಅಂಬುಜಮ್ಮ, ಅಂಬುಜಮ್ಮ, ದೊಡ್ಡ ಮನೆ ಹೆಂಗ್ಸು ಅಂತ ಮರ್ಯಾದೆ ಕೊಟ್ರೆ ಈ ಸಣ್ಣ ಕೆಲಸ ಮಾಡ್ತೀಯ ನೀನು? ಪಟ್ಕೆ ಅಂತಿತ್ತೀಯ, ಅನ್ನ ತಿಂತೀಯ, ಮಣ್ ತಿಂತೀಯ? ನೀನು ಹೆಂಗ್ಸ ಇಲ್ಲ ಯಮಾರಿನ ಏನ್ ಬಂದಿರೋದು ನಿಂಗೆ ಬರಬಾರ್ದು? ಹಾ, ಬಾಮ್ಮ ಈಚೆಗೆ, ಇವತ್ತು ನಿಂಗೆ ಗಾಚಾರ ಬಿಡಿಸ್ತೀನಿ ನೋಡು, ಬಾ ಈಚೆಗೆ. ಅಲ್ಲ, ಮುರ್ಕೋದಳಲ್ಲ, ಆರ್ಕ್ ಬಂದೋಳಲ್ಲ ನಾನು, ಯಾರು ಸುದ್ದಿ ಕೋದಳಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು, ನಾನೇನು ಬೀದಿ ಕೇಳಿತೀರಾ? ಮನೆಗ್ಲಾಗ ಇರೋದನ್ನ ತಿಂದು ಅರಗ್ಸ್ಕೊಂಡ್ ಈ ಪಾಟಿಗೆ ಬೀಳ್ತಾ ಇದ್ದೀರಾ ನೀವು? ಇವತ್ತು ಗಾಚಾರ ಬಿಡಿಸ್ತೀನಿ ಬಾ ನಿಂಕ, ಮನ್ಗೆ ಟೆನ್ಸೆ.
ಹ್ಞೂ, ಅಳೆ
ಮೋಜಯಮ್ಮ, ಯಾಕಮ್ಮ ಏನಾಯ್ತು? ಕೂಗಮ್ಮ ನಿನ್ ತಂಗಿನ. ಏನ್ ಮಾನ ಮರ್ಯಾದೆ ಇಲ್ಲೇನಮ್ಮ ನಿನ್ ತಂಗಿಕ? ಮಾನ ಮರ್ಯಾದೆ ಇಲ್ಲ ಯಾಕ? ನಮ್ಮಂತ ಬಡವ್ರ ಮಾನ ಮರ್ಯಾದೆ ತೆಗೆದ್ವಾ? ನಾವೇ ನಿಮ್ ಸುದ್ದಿಗೆ ಬರ್ತೀರಾ ಇಲ್ಲ ನಿಮ್ ಪ್ರಸ್ತಾಪಕ್ಕೆ ಬರ್ತೀರಾ? ಇಲ್ಲ ಮೂರ್ಕ್ ಹೋಗಿದ್ದೀರಾ, ಇಲ್ಲ ಆರ್ಕ್ ಬಂದಿದ್ದೀರಾ? ಅಲ್ಲ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೈತಿ? ಏನಾಯ್ತು? ಅಲ್ಲಮ್ಮ, ಇದು ಸರಿನೇನಮ್ಮ ನಿನ್ ತಂಗಿ ಮಾತಾಡ್ತಾ ಇರೋದು? ಹಾಂ, ದೊಡ್ಡ ಮನೆಯವರಾಗಿ ನಮ್ಮಂಥವ್ರು ಕೇಳ್ಕೊಡ್ಬೇಕು. ನೀವೇನು ಮಾತುಗಳಂತ ಮಾತಾಡ್ತಾ ಇದ್ದೀರಾ? ನಿಮ್ಗೇನು ಜ್ಞಾನ ಗಿನ ಅದ ಹೆಂಗೆ? ಮೌ ಜಯಮ್ಮ, ಅದೇನು ಹೇಳಂಗಿದ್ರೆ ಕರೆಕ್ಟಾಗಿ ಹೇಳು, ಇಲ್ಲ ಅಂತಂದರೆ ಸುಮ್ಮನೆ ಇರು. ನೀನು ಹೇಳೋದು ನನಗೇನು ಅರ್ಥ ಆಗ್ತಾ ಇಲ್ಲ. ನೀನು ಯಾಕೆ ಹಿಂಗೆ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದೀಯಾ? ಅದಕ್ಕೆ ಕಾರಣ ಏನು ಏನಂತ ಹೇಳು.
ಲೇ ಗುಂಡರಮ್ಮ, ನಾನು ಹೇಳ್ತೀನಿ.
ಅದೇನು ಹೇಳೆ?
ನಮ್ಮ ಲಮ್ಮನು ನಮ್ಮ ಲಪ್ಪನು ಜಯಮ್ಮನು ಓರೋದ್ಲು ಅಂತ ಹೇಳಿಲ್ಲಂತೆ.
ಅಯ್ಯೋ, ಅವಳು ಬಾಯಿ ಕುಳುಗಳು ಬೀಳ ಹೋಗು. ಏನು ಬಂದಿರೋದು ಬರಬಾರ್ದು ರೋಗ ಹೊತ್ಕೊಂಡು ಹೋಗೋದು ನಮ್ಮ ಅಂಬುಜಿಕ. ಈ ಮಾತು ಯಾಕೆ ಹೇಳಿದ್ಲವಳು? ಅದನ್ನ ಕೇಳ್ಬೇಕಂತಾನೆ ನಾನು ಬಂದಿರೋದು. ಯಾಕೆ ಹೇಳಿದ್ಲು ಅಂತ. ಲೇ ಅವಳವಳ ಅಂಬುಜಿ, ಅಂಬುಜಿ. ಏನಕ್ಕ? ಅದೇನೋ ಜಯಮ್ಮನ ಮನೆ ಮುಂದೆ ಕೂತಿಗ್ಲಿಕ್ತಾವಳ ನೋಡ, ಅದೇನೋ ಹೋಗಿ ಕೇಳೋಗು. ಅದೇನಂತೆ ನೆನ್ನೆ ಎಲ್ಲ ಬಂದು ದ್ರಾಕ್ಷಿ ಹೋದೆ ಹೊತ್ಕೊಂಡೋದ್ಲಲ್ಲ, ಇನ್ನೇನಂತ ಅವಳಕ ಜಾಟವ? ಹೋಗಿ ಕೇಳೋಗೆ ಅದೇನೋ ನೀನೇ. ಮೌ, ಏನಮ್ಮ ಜಯಮ್ಮ, ಬಾರ ಇಲ್ಲೇ, ಅಲ್ಲೇ ಕಿತ್ತೋದ್ ನನ್ ಸೋತಿ, ಬಾ ಇಲ್ಲೇ. ಮೌ, ಮಾತುಗಳು ಅಷ್ಟು ನಿಗವಾಗಿ ಬರ್ಲಿ. ಏನು ಹಂಗೆ ಮಾತಾಡ್ತಾ ಇದ್ದೆ ಕಿತ್ತೋದ್ ನನ್ ಸೋತಿ ಅಂತ? ಯಾಕ ತಿಂದು ಮಸ್ತಾಯ್ತೇನೋ? ನಮ್ಮ ತೋಟದಾಗಿನ ಸೌತೆ ತಂದು ಎಲ್ಲ ಮಾಡ್ಕೊಂಡು ತಿಂದು ಮಸ್ತಾಗಿರ್ಬೇಕು. ತೆಗೆದು ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ಮೂತಿ ಮಕ್ಕ ಕಿತ್ತೋಗ್ಬಿಡ್ಬೇಕು. ಏನ್ ಮಾತುಗಳಂತ ಮಾತಾಡ್ತಾ ಇದೀಯಾ? ಯಾರು ಸೌತೆ? ಯಾರಮ್ಮ ಸೌತಿ ನಿಂಕ? ಹಾ, ನೀನ್ ಸೌತಿ ಆಗಕ್ಕ ನಂಗೇನ್ ಗಾಶರನ ಗಾಶರನ ನೀನಂತ ಬಿಕಾರಿಗೆ ಸೌತಿ ಆಗಕ್ಕ? ನೋಡ್ಕೊಂಡು ಮಾತಾಡ ಮೋ ಅಂಬುಜಮ್ಮ, ನೋಡ್ಕೊಂಡು ಮಾತಾಡುವ. ನಿಂಕಂತೂ ಮಾನ ಮರ್ಯಾದೆ ಇಲ್ಲ, ನಮಗೂ ಇಲ್ಲ ಅಂತ ಅನ್ಕೊಂಡಿದ್ಯೇನಾ? ಏ, ಇವಾಗ ಏನಕ್ಕೆ ಬಂದಿರೋದು ನಮ್ಮನೆ ಹತ್ರಕ್ಕೆ ನೀನು? ಏನಕ್ಕೆ ಬಂದಿರೋದು?
ಲೇ ಅಮ್ಮ, ಲಪ್ಪನ ಜಯಮ್ಮನ ಕರ್ಕೊಂಡು ಓಡೋಗವ್ನೆ ಅಂತ ಹೇಳ್ದಂತಲ್ಲೇ.
ಯಾರು ಕೂಡ?
ನಮ್ ಜೊತೆಗೆ ಹೇಳಿದ್ದು ಅನ್ಸುತ್ತೆ. ಅದೇ ಅದೇ ನಮ್ ಜೊತೆಗೆ ಹೇಳಿದ್ದು. ಜಯಮ್ಮನು ಶಿವಪ್ಪ ತಾತನು ಹೊರಗವ್ರೆ ಅಂತ ಹೇಳಿಲ್ಲ.
ಕೇಳಿಸ್ಕೊಂಡ ಕೇಳಿಸ್ಕೊಂಡ ಯಾರು ಕೂಡ ಹೇಳಿದ್ದಿ ಅಂತ? ಬೇಕಾಗಿತ್ತ ಇದೆಲ್ಲ ನಿಂಕ? ಇಲ್ಲ ನನಗೆ ಬೇಕಾಗಿತ್ತಾ? ನಮ್ಮ ಪಾಡಕ್ಕೆ ನಾವು ಬಿದ್ದಿದ್ರೆ ನಿಮ್ಮ ಮನೆಗೆ ಬರ್ತೀರಾ, ಇಲ್ಲ ನಿಮ್ಮ ಪ್ರಸ್ತಾಪಕ್ಕೆ ಬರ್ತೀರಾ, ಇಲ್ಲ ಆರು ಕೊತ್ತೀನಾ, ಇಲ್ಲ ಮೂರು ಕೊತ್ತೀನಾ? ಏನಕ್ಕೆ ಮಾತಾಡ್ಬೇಕು ನೀನು? ಮೌ, ಮಕ್ಕಳು ಏನು ಅಂದ್ರು ಅದಕ್ಕೆ ತಮಾಷೆ ಬಂದಿದ್ದೀನಿ ಹೋಗು. ಅದೇನಂತ ಯಾವಾಗಿರೋದು ನಮ್ಮ ಯಜಮಾನ್ಕ ಚೆನ್ನಾಗಿಲ್ಲ, ಮಲ್ಕೊಂಡವ್ನು 2 ದಿವಸದಿಂದ. ಏನೋ ತಮಾಷೆ ಮಕ್ಳು ಏನೋ ಕೇಳಿದ್ರು ಅದು ಕೇಳಿದ್ನೆ, ಅದಕ್ಕೆ ಮುನ್ಗೋಗಿರೋದೇನೋ? ನೀನು ಇಲ್ಲಿ ಬಂದು ಹಿಂಗೆ ಮಾತಾಡ್ತಾ ಇದೀಯಾ? ಅಯ್ಯ ನೀನು ಬಾಯ್ ಕಬ್ಬೆಂಕಿ ಇಕ್ಕ. ಏನೋ ಬಂದಿರೋದು ನಿಂಕ? ಏನು ಬಂದಿರೋದು ಹೇಳೋ. ನನ್ನ ಸುದ್ದಿ ಅವಳೆತ್ತು ಅಂತ ಹೇಳಿದ್ಲು ನಿಂಕ. ನಿನ್ನ ಗಂಡಿಂದ ಓಡೋಗಂತ ಪರಿಸ್ಥಿತಿ ನನಗೇನು ಬಂತು? ನನ್ನ ಅಣ್ಣನ ಸಮಾನ ಆ ಅಪ್ಪನ. ಯಾವತ್ತು ಆ ಅಪ್ಪನ ಕೆಟ್ಟ ದೃಷ್ಟಿಯಿಂದ ನೋಡ್ದಾಳಲ್ಲ ನಾನು. ಸುಮ್ ಸುಮ್ಮನೆ ಕಟ್ತೀಯ ಸಂಬಂಧಗಳು? ಸುಮ್ ಸುಮ್ಮನೆ ಕಟ್ತೀಯ? ನೀನು ಅನ್ನ ತಿಂತೀಯ ಇಲ್ಲ ಮಣ್ಣು ತಿಂತೀಯ? ಒಟ್ಟಿಗೆ ಏನು ತಿಂತೀಯಾ? ಅಯ್ಯೋ ಕಿತ್ತೋದ್ ನನ್ನ ಸೌತೆ, ಕಿತ್ತೋದ್ ನನ್ನ ಸೌತೆ. ನಮ್ಮ ಮನೆ ಹತ್ರಕ್ಕೆ ಬಂದು ನನ್ನನ್ನೇ ಮಾತಾಡ್ತೀಯ, ನನ್ನನ್ನೇ ಮಾತಾಡ್ತೀಯ, ನನ್ನನ್ನೇ ಮಾತಾಡ್ತೀನಿ, ನನ್ನೇ ಹೋಗ್ತೀನಿ, ನನ್ನೇ ಹೋಯ್ತೀಯಾ? ಅಯ್ಯೋ ಬಿಡ್ರೆ, ಎಲ್ಲ ನೋಡ್ಕೊಳ್ಳಿ ಬಿಡ್ರೆ. ಅಮ್ಮ ಏನೇ ಬಂತು ಅಂಬುಜಿ ನಿಂಕ ಬರಬಾರ್ದು ರೋಗ. ಇದ್ಯಾಕೆ ಬೀದಾಗ ಜುಟ್ಟುಗಳಿಟ್ಕೊಂಡು ನಿಂತ್ಕೊಂಡಿದ್ದೀರಾ? ಓ, ಜಯಮ್ಮ ಬಿಡಮ್ಮ ಅಮ್ಮ. ಇಲ್ಲ ಇರಮ್ಮ, ಇವಳ್ಕ ಮಾಡ್ತೀನಿ ಇರಮ್ಮ, ಮಾಡ್ತೀನಿ ಇರು. ಏನು ಕೇಳಬೇಕಾಗಿತ್ತು? ದೇವರಂತ ಮನುಷ್ಯನ ಮೇಲೆ ಇಲ್ದಿದ್ದ ಮಾತು ಏನಕ್ಕಮ್ಮ ಹೇಳ್ಬೇಕಾಗಿತ್ತು? ನಾವೇ ನಿಮ್ಮ ಸುದ್ದಿಗೆ ಬರ್ತೀರಾ, ನಿಮ್ಮ ಪಸ್ತಾಪಕ್ಕೆ ಬರ್ತೀರಾ? ಹಾ, ಪಾಪ ಅಯ್ಯಪ್ಪನ ದೇವ್ರಂತವನ ಅಯ್ಯಪ್ಪನ ಮೇಲೆ ಇಲ್ದಿದ್ದೆಲ್ಲ ಸುಳ್ಳು ಹೇಳ್ತಾಳಲ್ಲ ಇವಳು. ನನಗೆ ಏಟುಗೆ ಹಾಕ್ತೀನಿ, ನನಗೆ ಹಾಕ್ತೀಯಾ, ನನಗೆ ಹಾಕ್ತೀಯಾ, ಹಾಂ ನನಗೆ ಹಾಕ್ತೀಯಾ?
ಅಯ್ಯಯ್ಯೋ, ಇದೇನಿದು? ಜಯಮ್ಮನು ನಮ್ಮಮ್ಮನ ಕಿತ್ತಾಡ್ತಾರೆ. ಮೋ ಜಯಮ್ಮ, ಬಿಡಮ್ಮ ನಮ್ಮಮ್ಮನ. ಮೋ.
ಲೇ ಚಿಕ್ಕೋನೆ ಬರೋ, ಒಯ್ದಾಕ್ಬಿಡ್ಲು ಬರೋ ಚಿಕ್ಕೋನೆ, ಚಿಕ್ಕೋನೆ ಬರೋ, ಒಯ್ದಾಕ್ಬಿಡ್ಲು ನೋಡೋ, ದಾರ್ಯಾಗ ಹೋಗೋರೆಲ್ಲ ಬಂದು ನನ್ನನ್ನು ಒಯ್ಯಂಗಾಯ್ತಲ್ಲೋ ಚಿಕ್ಕೋನೆ.
ಮೋ ಜಯಮ್ಮ, ಬಿಡಮ್ಮ ನಮ್ಮಮ್ಮನ. ನಿಂಗೇನು ಮಾನ ಮರ್ಯಾದಿಲ್ಲಮ್ಮ? ಎಷ್ಟು ಧೈರ್ಯ ಇದ್ರೆ ನಮ್ಮನೆ ಹತ್ರಕ್ಕೆ ಬಂದು ನಮ್ಮಮ್ಮನ್ನೇ ಹೋಯ್ತೀಯ ನೀನು? ಹಾಂ?
ಲೇ ನೋಡೋ, ಹಿಂದೆ ಮುಂದೆ ಏನು ತಿಳ್ಕೊಂತೀರಾ ನೀನು? ಇಲ್ಲಿ ಬಂದು ಮಾತಾಡಬೇಡ.
ಹಿಂದೆ ನಮ್ಮ ಸರಸ್ವತಿ ಅವಳೆ, ಮುಂದೆ ನೀನಿದೆಯಾ, ಇನ್ನೇನು ತಿಳ್ಕೊಬೇಕು ನಾನು?
ಅಯ್ಯೋ ನೀ ಪಾಸ್ಕುಲ.
ಏನಮ್ಮ ತಿಳ್ಕೊಬೇಕು?
ನೋಡೋಣ ಚಿಕ್ಕೋನೆ, ದಾರ್ಯಾಗ ಹೋಗೋರೆಲ್ಲ ಬಂದು ನನ್ನನ್ನು ಒಯ್ಯೋರಾಗೋದ್ರಲ್ಲೋ. ಇವಳಿಗೆ ನಮ್ಮನ್ನೆಲ್ಲ ನಿಂತ್ಕೊಳ್ಳೋಷ್ಟು ಯೋಗ್ಯತೆ ಕೂಡ ಇಲ್ಲ. ಇವತ್ತು ಇವಳೆ ನಮ್ಮನೆ ಹತ್ರ ಬಂದು ನನ್ನನ್ನು ಒಯ್ತಾವಳೆ ಅಂದ್ರೆ ನೀನು ಎಷ್ಟು ಮಾತ್ರ ಇರಬೇಕು ಚಿಕ್ಕೋನೆ, ನೀನೇ ಹೇಳು.
ಓ ಜಯಮ್ಮ, ನೀನು ಮಾಡ್ತಾ ಇರೋದು ತಪ್ಪು ನೋಡು. ನಾನು ಸುಮ್ಮನೆ ಇರೋನಲ್ಲ. ನಮ್ಮಮ್ಮನ ಹೋಯ್ತೀಯ ನೀನು? ಹಾಂ, ನಮ್ಮಮ್ಮನ ಹೋಯ್ತಾ ಇದೀಯ ನೀನು? ಎಷ್ಟು ಧೈರ್ಯ ಇರಬೇಕು, ನಮ್ಮನೆ ಹತ್ರಕ್ಕೆ ಬಂದು ನಮ್ಮಮ್ಮನ ಮೈ ಮೇಲೆ ಕೈ ಮಾಡ್ತೀಯಲ್ಲಮ್ಮ ನೀನು? ಹಾಂ?
ಈ ಅವಮಾನ ತಡ್ಕೊಂಡು ನಾನು ಬದುಕಿರಲ್ಲ ಚಿಕ್ಕೋನೆ, ನನ್ನ ಪ್ರಾಣನೇ ಬಿಟ್ಬಿಡ್ತೀನಪ್ಪ. ಇಲ್ಲ ವಿಷ ಕುಡಿತೀನಿ, ಇಲ್ಲ ನುಗ್ಗೆ ಮರಕನ ನೇಣಾಕಂತೀನಿ. ನಾನು ಬದುಕಿರಲ್ಲಪ್ಪ, ನಂಗೆ ಅವಮಾನ ಆಗೋಯ್ತು ಚಿಕ್ಕೋನೆ.
ಮೌ ನೋಡ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೇಟುಗಳು. ಏನಮ್ಮ ಜಯಮ್ಮ ನಿಂದು ದುರಂಕಾರ? ನಮ್ಮಮ್ಮನ ಮೈ ಮೇಲೆ ಕೈ ಮಾಡ್ತೀಯ ನೀನು? ಎಷ್ಟು ಧೈರ್ಯ ಇರಬೇಕು? ಎಷ್ಟಮ್ಮ ಧೈರ್ಯ ಇರ್ಬೇಕು ನಿಂಕ?
ಅಪ್ಪನವನ ಅಮ್ಮನವಳ ಹೇಳಕ್ಕ ಯಾರು ಇಲ್ಲ ನಂಕ. ಇವತ್ತು ಈ ಜಯಮ್ಮನ್ ಬಂದು ದಬಡು ದುಬಡು ಅಂತ ಬಾರಿಸ್ತಾವಳೆ ನೋಡ್ದೇನೆ ಚಿಕ್ಕೋನೆ. ಯಾಕಮ್ಮ ಜಯಮ್ಮ? ಅಲ್ಲ, ನಮ್ಮ ಅತ್ತನ್ ಬಂದು ಹೊಡಿತೀಯ ಅಂತಂದ್ರೆ ಏನ್ ನೀನು? ಏನ್ ಜಯಮ್ಮ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಜಯಮ್ಮ. ಮುಂದುವರಿಯುವುದು.